ಸಾಗರದ ಪದವಿ ಪೂರ್ವ ಕಾಲೇಜಿಗೆ 50 ವರ್ಷ ತುಂಬಿದೆ. ಈ ಹಿನ್ನೆಲೆಯಲ್ಲಿ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು ಹಾಗೂ ಈಗಿನ ವಿದ್ಯಾರ್ಥಿಗಳು ಒಟ್ಟಾಗಿ ಸುವರ್ಣ ಮಹೋತ್ಸವನ್ನ ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಲೆನಾಡ ರಾಜಕೀಯ ನಾಯಕರ ದಂಡು, ನಟರು, ಮಾಜಿ ಸಭಾಪತಿ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಿದ್ರು. ಇನ್ನು ವಿಶೇಷ ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಮಾಜಿ ಸಭಾಪತಿ ಕಾಗೋಡು ತಿಮ್ಮಪ್ಪ ಆಗಮಿಸಿದ್ದು, ಕಾಲೇಜು ಬೆಳೆದು ಬಂದ ದಾರಿಯನ್ನ ಮೆಲುಕು ಹಾಕಿದ್ರು. ಕನ್ನಡ ಚಿತ್ರರಂಗದ ನಟ ಅರುಣ್ ಸಾಗರ್ ಭಾಗಿಯಾಗಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ, ಮಾಜಿ ಸಚಿವ ಹರತಾಳು ಹಾಲಪ್ಪ, ಎಂಎಲ್ಸಿ ಧನಂಜಯ ಸರ್ಜಿ ಕಾರ್ಯಕ್ರಮದಲ್ಲಿ ಮಾತನಾಡಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಅಲ್ಲ, ಈ ಸುವರ್ಣ ಸಂಭ್ರಮದ ಕನಸು ಕಂಡಂತವರು ಈ ಕಾಲೇಜಿನ ಎಲ್ಲ ಶಿಕ್ಷಕ ಬಂಧುಗಳೆಲ್ಲ ಮಾಡಿರುವಂತದ್ದು ಎಲ್ಲ ಅವ್ರು ಸೇರಿ ನಮ್ಮ ಆಡಳಿತ ಮಂಡಳಿಯ ನಮ್ಮ ಸದಸ್ಯರು, ನಮ್ಮೆಲ್ಲ ಶಿಕ್ಷಕರು ಈ ಸರಿ ಒಂದು ಸಂಭ್ರಮವನ್ನು ಆಚರಣೆ ಮಾಡಬೇಕಂತ ಅವರಿಗೆಲ್ಲ ಎಷ್ಟು ಹುಮ್ಮಸ್ಸಿತ್ತು ಅಂತ ಹೇಳಿದ್ರೆ, ನಮ್ಮನೆಯ ಒಂದು ಮನೆಯ ಗೃಹ ಪ್ರವೇಶದ ತರ ಅವರಿಗೆ ಒಂದು ಖುಷಿ ಬಂದಿದೆ ಇವತ್ತು. ಆ ರೀತಿಯ ಸಂಭ್ರಮ ಮಾಡಬೇಕು, ಆ ವಿದ್ಯಾರ್ಥಿಗಳ ಜೊತೆಗೆ ಇರಬೇಕು, ಕುಣಿಬೇಕು, ಕುಪ್ಪಳಿಸಬೇಕು ಅನ್ನೋ ರೀತಿಯಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿರುವಂತದ್ದು ನಮ್ಮ ಆಡಳಿತ ಮಂಡಳಿಯ ಎಲ್ಲರೂ ಮತ್ತು ಪ್ರಿನ್ಸಿಪಾಲು ಮತ್ತು ಶಿಕ್ಷಕ ಬಂಧುಗಳು, ಅದರ ಜೊತೆಗೆ ಪೋಷಕರು ಸಹ ಮತ್ತು ವಿದ್ಯಾರ್ಥಿಗಳು ಸಹಕಾರ ಕೊಟ್ಟಿದ್ದಾರೆ. ಅವರು ಸಹ ನಾವು ಸಹ ಸಹಕಾರ ಕೊಡ್ತೀವಿ, ಸಂಭ್ರಮಕ್ಕೆ ನಾವು ಇರ್ತೀವಿ ಅಂತ ಸಾಕ್ಷಿಯಾಗಿರುವಂತದ್ದು ನಿಜವಾಗ್ಲೂ ಬಹಳ ಖುಷಿ ತರುವಂತ ವಿಚಾರ. ಇದು ನನ್ನ ಜೀವನದಲ್ಲಿ ಇದೊಂದು ವಿಶೇಷವಾದಂತ ದಿನ. ನಾನು ಓದಿರುವಂತ ಈ ಕಾಲೇಜಿಗೆ 50 ವರ್ಷಗಳ ತುಂಬಿದ ಈ ಸಂಭ್ರಮದಲ್ಲಿ ನಾನೊಬ್ಬ ಶಾಸಕನಾಗಿ ಇದ್ದೀನಿ ಅನ್ನೋದೇ ನನಗೊಂದು ಹೆಮ್ಮೆ ಆಗಿದೆ.
ಇದು ಜೊತೆಗೆ ಆ ಕಾಲದಲ್ಲಿ ನಾನು ಬಹುಶಃ ನನಗೆ ಗಣೇಶ್ ರಾವ್ ಇಲ್ಲೇ ಇದ್ದಾರೆ, ವಾಮನ್ ರಾವ್ ಇಲ್ಲೇ ಇದ್ದಾರೆ. ನಾನು MLA ಆದ್ಮೇಲೆ ಅವರೆಲ್ಲ ಪ್ರಿನ್ಸಿಪಾಲ್ ಆಗಿದ್ರು. ಇಲ್ಲ, ನನಗಿರ್ಬೇಕಾದ್ರೆ ಪವಾರ್ ಆದ್ರು, ಪವಾರ್ ನಂತರ ಯಾರೋ ಬಂದ್ರು, ಅವ್ರು ಯಾರ ಹೆಸರು ಗೊತ್ತಾಗ್ತಲ್ಲ ನನಗೆ. ಆವಾಗ ನನಗೆ ಪ್ರಿನ್ಸಿಪಾಲ್ ಇದ್ರು. ಆ ಸಂದರ್ಭ ಇವತ್ತು ಇಡೀ ನಮ್ಮ ಶಿಕ್ಷಣ ಕ್ಷೇತ್ರ ಯಾವ ರೀತಿಯ ಬೆಳಿಬೇಕಂತ ಹೇಳಿದ್ರೆ ನಾವೆಲ್ಲರೂ ಒಂದೇ ಕೆಲಸ ಮಾಡಬೇಕು. ಶಿಕ್ಷಣದ ಕ್ರಾಂತಿ ಆದ್ರೆ ಮಾತ್ರ ದೇಶದ ಕ್ರಾಂತಿಯನ್ನು ತಿಳ್ಕೊಳ್ಳುವಂತ ಪದ್ಧತಿಯನ್ನು ಇಟ್ಕೊಳ್ಬೇಕು. ನನಗೆ ಶಿಕ್ಷಣ ಬಹಳ ಪ್ರಮುಖವಾದಂತ ಘಟ್ಟ. ನಾನು ಯಾವುದೇ ಕಾಲೇಜುಗಳಿರ್ಬೋದು, ಯಾವುದೇ ಹೈಸ್ಕೂಲ್ ಇರ್ಬೋದು, ಯಾವುದಿದ್ರು ಸಹ ಮೊದಲ ಆದ್ಯತೆ ಕೊಡ್ತಾ ಇರೋದು ನಾನು ಶಿಕ್ಷಣಕ್ಕೆ ಕೊಟ್ಟಿದ್ದೇನೆ. ಇವತ್ತು ನಮ್ಮ ಮಹಿಳಾ ಕಾಲೇಜ್ ಇರ್ಬೋದು, ನಮ್ಮ ಗಂಡು ಮಕ್ಕಳ ಕಾಲೇಜ್ ಇರ್ಬೋದು, ಇಲ್ಲಿ ಇರ್ಬೋದು, ಜೂನಿಯರ್ ಕಾಲೇಜ್ ಇರ್ಬೋದು, ಎಲ್ಲ ಕಾಲೇಜುಗಳಿಗೆ ಮೂಲ ಸೌಕರ್ಯಗಳು ಕೊರತೆ ಕಮ್ಮಿ ಇದ್ದೇ ಇರುತ್ತೆ. ಯಾವುದೇ ಸರ್ಕಾರ ಬಂದರೂ ಸ್ವಲ್ಪ ಕೊರತೆ ಇದ್ರು ಸಹ ಆದಷ್ಟು ಹೆಚ್ಚು ಒತ್ತಡವನ್ನು ಹಾಕಿ ನನ್ನ ತಕ್ಕ ಮಟ್ಟಿಗೆ ಇಲ್ಲಿಯ ಅಭಿವೃದ್ಧಿಗೆ ಕೊಟ್ಟಿದ್ದೀನಿ. ನನ್ನ ಉದ್ದೇಶ ಈ ಕಾಲೇಜು ಯಾವ ರೀತಿ ಒಂದು ಸರ್ಕಾರಿ ಕಾಲೇಜು ರಾಜ್ಯ ಮಟ್ಟದಲ್ಲಿ ಹೆಸರು ಬರುತ್ತದೆ ಅಂತ ಹೇಳಿದ್ರೆ ಆ ಸಾಧನೆ ನನಗೆ ಸಿಕ್ಕಿದಲ್ಲ, ನನ್ನ ಶಿಕ್ಷಕರಿಗೆ ಸಿಗಬೇಕಾದಂತಹ ಸಾಧನೆ ಅದು, ಅವರು ಮಾಡಿದ್ದ ಪಾಠ. ಹಾಗಾಗಿ ವಿದ್ಯಾರ್ಥಿಗಳೇ, ಇವತ್ತು ಜೀವನದ ಗುರಿಯನ್ನು ಇಟ್ಕೊಳ್ಬೇಕು ತಾವು. ಬಹಳಷ್ಟು ವಿದ್ಯಾರ್ಥಿಗಳು ನೋಡಿ, ನಮ್ಮ ಮಕ್ಕಳಂತೂ ಇರೋದೇ ಇಲ್ಲ, ಗಂಡು ಮಕ್ಕಳು ಇರೋದಿಲ್ಲ, ಹೆಣ್ಮಕ್ಳು ಇಲ್ಲೇ ಇದ್ದಿರ್ತಾರೆ. ಅವರಿಗೆ ಆಸಕ್ತಿ ಜಾಸ್ತಿ, ಇವರಿಗೆ ಆಸಕ್ತಿ ಕಮ್ಮಿ ಆಗಿರುತ್ತೆ. ಈಗ ಬರ್ತಾ ಇದ್ದಾರೆ. ಏನೇ ಇರಲಿ, ತಮ್ಮ ಗುರಿಯ ಮುಟ್ಟುವಂತ ಕೆಲಸ ನೀವು ಮಾಡ್ಬೇಕು. ತಂದೆ ತಾಯಿಗಳ ಆಸೆಗಳನ್ನು ಈಡೇರಿಸುವಂತ ಮಕ್ಕಳಾಗ್ಬೇಕು. ತಂದೆಯವರು ಪಾಪ ಕಷ್ಟ ಬಿದ್ದು ಕೂಲಿ ಮಾಡಿ ಇನ್ನೊಂದು ಮಾಡಿ ತನ್ನ ಜೀವನಕ್ಕೆ ದುಡ್ತಾ ಇರುವಂತ ಅಪ್ಪ ಅಮ್ಮ, ನನ್ನ ಮಗ ಹೀಗಾಗ್ಬೇಕು, ನನ್ನ ಮಗ ಒಳ್ಳೆ ವ್ಯಕ್ತಿ ಆಗ್ಬೇಕು, ನನ್ನ ಮಗ ಒಬ್ಬ ನೌಕರಿ ಪಡಿಬೇಕು, IAS ಆಗ್ಬೇಕು, KAS ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಕನಸು ಕಾಣ್ತಾ ಇರ್ತಾರೆ. ಆ ಕನಸು ಈಡೇರಿಸುವಂತ ಮಕ್ಕಳು ನೀವು ಆಗ್ಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಕಾಲೇಜುಗಳು ಇವತ್ತು ಇಷ್ಟೊಂದು ನಾವು ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ನನ್ನ ಪಕ್ಕದಲ್ಲಿ ಇದೊಂದು ಅಲ್ಲ, ಪಕ್ಕದಲ್ಲಿ ಒಂದು ಸ್ಕೂಲ್ ಇತ್ತು, GKBMS ಇರ್ಬೇಕು, ಅಲ್ಲಿ ಓದಿದೆ ನಾನು. ಅಲ್ಲಿ ಆದ್ಮೇಲೆ ನಾನು ವಿನೋಬ ನಗರ ಶಾಲೆಗೆ ಹೋದೆ. ವಿನೋಬ ನಗರ ಶಾಲೆಯಿಂದ ಈ ಕಾಲೇಜಿಗೆ ಬಂದೆ. ಈ ಕಾಲೇಜಿಗೆ ಬಂದಾಗ ಅಬ್ಬಾ ಬಾಬಾ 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 ಬಾಬಾ, ಇದು ಜೂನಿಯರ್ ಕಾಲೇಜ್ ಅಲ್ಲ, ಇದು ಹೊಡೆದಾಟದ ಕಾಲೇಜ್ ಆಗ್ಬಿಟ್ಟಿತ್ತದು. ಏನು ಹೊಡೆದಾಟ, ದೊಂಬಿ ಇಲ್ಲಿ ಹೊಡ್ಕೊಳ್ಳೋರು ಅಲ್ಲಿ ಹೊಡ್ಕೊಳ್ಳೋರು, ಕಾಲೇಜಲ್ಲಿ ಹೊಡಿತಿದ್ರು. ಆದ್ರೆ
ಅಂತ ಮಾತು ಹೇಳ್ತಾ.
ಇದೇ ಶಾಲೆಯಲ್ಲಿ ನಾನು ಕೂಡ ಓದಿದವನು. ಇಲ್ಲಿ ಓದೇ ಬೆಂಗಳೂರಿಗೆ ಹೋಗಿ ಕಾಲೇಜಿಗೆ ಸೇರಿದೆ. ಆದ್ದರಿಂದ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಂದರೆ ಒಂದು ಸೌಭಾಗ್ಯ ಅಂತ ತಿಳ್ಕೊಂಡು ನಾನು ಬಂದಿದ್ದೀನಿ. ಜೊತೆ ಜೊತೆಗೆ ಇಂಥ ಒಂದು ಶ್ರೇಷ್ಠವಾದಂಥ ಕಾರ್ಯಕ್ರಮಕ್ಕೆ ನಮ್ಮ ಲೋಕಸಭಾ ಸದಸ್ಯರಾದಂಥ ರಾಘವೇಂದ್ರ ಅವರು, ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರವರು ಇಲ್ಲಿಗೆ ಹಾಜರಾಗಿರ್ತಕ್ಕಂಥದ್ದು ಒಂದು ವಿಶೇಷವಾದಂಥ ಸಂದರ್ಭ ಮತ್ತು ಸನ್ನಿವೇಶ. ಅವರಿಗೆ ವಿಶೇಷವಾದ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೇನೆ. ಆದ್ದರಿಂದ ಇವತ್ತೊಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು.
ಇರ್ಬೋದು, ಆಮೇಲೆ ಹೆಣ್ಮಕ್ಳ ಒಂದು ಸಂಗೀತ ಕಾರ್ಯಕ್ರಮ ಇರ್ಬೋದು, ವೆಬ್ಸೈಟ್ ಇನಾಗ್ರೇಷನ್ ಇರ್ಬೋದು, ಎಲ್ಲ ಹಂತ ಹಂತವಾಗಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಆಮೇಲೆ ಉದ್ಘಾಟನೆ, ಆಮೇಲೆ ನಮ್ಮಂತವರಿಗೆ ಮಾತಾಡ್ಲಿಕ್ಕೆ ಅವಕಾಶವನ್ನು ನಮ್ಮ ಅಧ್ಯಕ್ಷರು ಕೊಟ್ಟರು. ಇಲ್ಲಾಂದ್ರೆ ನಮ್ಮೆಲ್ಲ ಮಾತುಕತೆ ಆದ್ಮೇಲೆ ಆ ಇವೆಂಟ್ಸ್ ಗಳನ್ನ ಇಟ್ಕೊಂಡ್ರೆ ಕೊನೆಗೆ ಎಲ್ಲರೂ ಸಹಜವಾಗಿ ಎದ್ದೋಗಿರ್ತಾರೆ. ಹಾಗೆ ತುಂಬಾ ಚೆನ್ನಾಗಿ ಒಂದು ಮಾದರಿಯಾಗಿ ಒಳ್ಳೆ ನಿರ್ವಹಣೆಯನ್ನು ಕೂಡ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಸಂದರ್ಭದಲ್ಲಿ ಅಭಿಮಾನ ಪೂರ್ವಕವಾಗಿ ಹೇಳ್ತಾ ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ನನಗೆ ಸಾಗರಕ್ಕೆ ವೇದಿಕೆ ಮುಂಭಾಗದಲ್ಲಿ ನಾನು ಗೋಪಾಲಕೃಷ್ಣ ಬೇಳೂರವರು ಹಾಲಪ್ಪನವರು ಕೂತಾಗ ನನ್ನ ಕಣ್ಣಿಗೆ ನೆನಪಂದಿದ್ದು, ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು, ದೇಶದ ಪ್ರಧಾನಮಂತ್ರಿಗಳು ದೆಹಲಿಯಲ್ಲಿ ಯಾವುದೇ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಆಗ್ಲಿಕ್ಕೋಸ್ಕರ ಭಾರತ ಮಂಟಪಂ ಅಂತೇಳಿ ಒಂದು ನಿರ್ಮಾಣವನ್ನ ಮಾಡಿದ್ದಾರೆ. ಸುಮಾರು ಆ ಒಂದು ವ್ಯವಸ್ಥೆಯಲ್ಲಿ ಸುಮಾರು 8-10 ಕನ್ವೆನ್ಷನ್ ಹಾಲ್ಗಳಿದೆ. ಒಂದು ಕನ್ವೆನ್ಷನ್ ಹಾಲ್ ಅಲ್ಲಿ ಸುಮಾರು 25,000 ಸೀಟಿಂಗ್ ಫೆಸಿಲಿಟಿ ಇದೆ, ಇನ್ನೊಂದ್ರಲ್ಲಿ 10,000 ಇದೆ, 5,000 ಇದೆ, 7,000 ಇದೆ. ಈ ರೀತಿಯಂತ ಒಂದು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ಸ್ ಗಳೆಲ್ಲ ಆಗುವಂತ ಒಂದು ಕೇಂದ್ರದ ಒಂದು ಉದ್ಘಾಟನೆ ಸಂದರ್ಭದಲ್ಲಿ ವೇದಿಕೆ ಮುಂಭಾಗದಲ್ಲಿ ದೇಶದ ಎಲ್ಲ ಶ್ರೀಮಂತರು ಕೂಡ ಕೂತಿದ್ರು, ಎಲ್ಲ ರಾಜಕಾರಣಿಗಳು ಕೂಡ ಕೂತಿದ್ರು. ಆ ಉದ್ಘಾಟನೆ ಒಂದು ಸಂದರ್ಭ ಬಂದಾಗ ಮೊದಲನೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಡೊಳ್ಳಿನ ಮುಖಾಂತರ ಅದು ಉದ್ಘಾಟನೆ ಆಯ್ತು. ಆ ಡೊಳ್ಳನ್ನ ಬಾರಿಸಿದ್ ಯಾರು ಅಂದ್ರೆ ನಮ್ಮ ಸಾಗರದ ಹೆಣ್ಮಕ್ಳು ಅಂತೇಳಿ ಅತ್ಯಂತ ಅಭಿಮಾನ ಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂತ ಒಂದು ಭವ್ಯವಾದಂತ ಒಂದು ಮಂಟಪದಲ್ಲಿ ನಮ್ಮ ಸಾಗರದ ಕಲಾವಿದರ, ನಮ್ಮ ಮಹಿಳೆಯರು ಕೊಟ್ಟಂತ ಒಂದು ಕಾರ್ಯಕ್ರಮ ನನ್ನ ಕಣ್ಮುಂದ್ ಬಂತು. ಅದೇ ರೀತಿ ಇವತ್ತು ವೇದಿಕೆ ಮೇಲೆ ನಮ್ಮ ಹಳೆಯ ವಿದ್ಯಾರ್ಥಿಗಳು ಡೊಳ್ಳು ಮುಖಾಂತರ, ನಮ್ಮ ಹೆಣ್ಮಕ್ಳು ಅತ್ಯುತ್ತಮವಾದಂತ ವಾದ್ಯದ ಮುಖಾಂತರ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮವನ್ನ ಓನ್ ಮಾಡಿಕೊಂಡು ತುಂಬಾ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ ಅಂತೇಳಿ ಅತ್ಯಂತ ಅಭಿಮಾನ ಪೂರ್ವಕವಾಗಿ ಹೇಳ್ತಾ ಅತ್ಯಂತ ಹೆಮ್ಮೆ ಅನಿಸುತ್ತೆ. ಸನ್ಮಾನಿಸಿದ ಗೋಪಾಲಕೃಷ್ಣ ಬೇಳೂರವರು, ಸನ್ಮಾನಿಸಿದ ಹಾಲಪ್ಪನವರು, ನಮ್ಮ ಸರ್ಫರಾಜ್ ಚಂದ್ರಗುಪ್ತ ಶಿಕ್ಷಕರಾಗಿ, ಸಾಹಿತಿಯಾಗಿ ಇಲ್ಲಿ ನೇತೃತ್ವನ ವಹಿಸಿಕೊಂಡಿದ್ದಾರೆ. ಅರುಣ್ ಸಾಗರ್ ಅವರು ಇರ್ಬೋದು, ಅನೇಕ ಮಾಡಿದಂತ ಲೆಕ್ಚರರ್ ನಮ್ಮ ಮುಂದೆ ಕೂತಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಒಂದು ಅಭಿಮಾನದ ಒಂದು ಸಂದರ್ಭ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಾಳೆ ನಾಡಿದ್ದು ಹೊಸ ವರ್ಷ ನಾವೆಲ್ಲರೂ ಕೂಡ ಆಚರಣೆ ಮಾಡೋರಿದ್ದೀವಿ. ಇಲ್ಲಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ಓದ್ತಿರುವಂತ ನೀವು ಒಂದು ರೆಸಲ್ಯೂಷನ್ ಅನ್ನ ಮಾಡಿ, ನಾನು ಓದಂತ ಸ್ಕೂಲನ್ನ ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕೂಡ ಮರೆಯಲ್ಲ ಅನ್ನುವಂತ ಒಂದು ಸಂಕಲ್ಪವನ್ನ ಬರುವಂತ ಒಂದು ಹೊಸ ವರ್ಷದಲ್ಲಿ ರೆಸಲ್ಯೂಷನ್ ಅನ್ನ ತಾವೆಲ್ಲರೂ ಕೂಡ ಮಾಡ್ಬೋದಾ? ಮುಂದೆ ಈ ಸಂಸ್ಥೆಗೆ ಸರ್ಕಾರ ಎಲ್ಲದೂ ಮಾಡುತ್ತೆ, ಆದ್ರೆ ನಿಮ್ಮ ಒಂದು ನೆನಪಿಗೋಸ್ಕರ ಈ ಸಂಸ್ಥೆಗೆ ಒಂದು ಕೊಡುಗೆಯಾಗಿ ಏನಾದ್ರೂ.